ಸೊ ನಾನು ಇವತ್ತು ನಿಮಗೆ ತುಂಬ ಈಸಿ ಮೆಥಡಲ್ಲಿ ಮಾರ್ಕಿಂಗ್ ಮಾಡಲಿಕ್ಕೆ ಹೇಳಿಕೊಡ್ತೇನೆ. ಇದು ನಾನು ಮಾರ್ಕಿಂಗ್ ಮಾಡಲಿಕ್ಕೆ ಹೇಳಿಕೊಡೋದು, ಇದು ನಿಮಗೆ ಆರಿ ವರ್ಕ್ ಮಾಡಲಿಕ್ಕೆ ಹೊರತು ನಿಮಗೆ ಸ್ಟಿಚಸ್ ಸಿಗಲ್ಲ. ನೀವು ಜಸ್ಟ್ ಆರಿ ವರ್ಕಿಗೆ ಬ್ಲೌಸ್ ಮಾರ್ಕಿಂಗ್ ಹೇಗೆ ಮಾಡ್ಬೋದು ಅಂತ ಹೇಳಿಕೊಡ್ತೇನೆ. ಇದು ಸ್ಟಿಚ್ ಸ್ಟಿಚಿಂಗಿಗೆ ಬೇಕಾದ ಮಾರ್ಕಿಂಗ್ ಅಲ್ಲ, ಜಸ್ಟ್ ಆರಿ ವರ್ಕ್ ಮಾಡಲಿಕ್ಕಿರುವ ಕರೆಕ್ಟ್ ಆಗಿರುವ ಮೆಷರ್ಮೆಂಟ್. ಓಕೆ, ಇದೀಗ ನೀವು ಲೈನಿಂಗ್ ಪೀಸ್ ಅಂತ ತಿಳ್ಕೊಳ್ಳಿ. ಇಷ್ಟು ದೊಡ್ಡದು ಲೈನಿಂಗ್ ಪೀಸ್ ಇದೆ. ಸೊ ನಾವು ಫಸ್ಟಿಗೆ ಸ್ಲೀವ್ಸ್ ವರ್ಕ್ ಮಾಡಬೇಕು. ಇದು ಇಷ್ಟು ಚಿಕ್ಕದು ಲೈನಿಂಗ್ ಪೀಸ್ ಅಂತ ತಗೊಳ್ಳಿ ನೀವು. ಈಗ ನಾವೇನು ಮಾಡ್ತೇವೆ ಅಂದರೆ ಇಲ್ಲಿ ಸ್ಟಿಚಿಂಗಿಗೆ ಸ್ವಲ್ಪ ಜಾಗ ಬಿಡುವ, ಒಂದು ಹಾಫ್ ಇಂಚ್ ಅಥವಾ ಒಂದು ಇಂಚ್ ಜಾಗ ಇತ್ತು ಅಂದರೆ ಒನ್ ಇಂಚ್ ಬಿಡಿ, ಇಲ್ಲಾಂದರೆ ಹಾಫ್ ಇಂಚ್ ಸಾಕು. ಇದೀಗ ನಮ್ಮದು ಏನು ಮೆಷರ್ಮೆಂಟ್ ಅಂದರೆ, ಸೊ ಇದೀಗ ಲೈನಿಂಗ್ ಪೀಸ್ ಅಂತ ತಿಳ್ಕೊಳ್ಳಿ. ಇಲ್ಲಿಗ ನಾನು ಫಸ್ಟಿಗೆ ಮಾರ್ಕ್ ಹಾಕ್ಕೊಂಡು, ಸಾರಿ, ಈಗ ಹಾಫ್ ಇಂಚಿಗೆ ನಾನು ಮಾರ್ಕ್ ಹಾಕ್ಕೊಂಡೆ. ಮತ್ತೇನು ಮಾಡಬೇಕಂದ್ರೆ ಈ ಲೈನಿಂಗ್ ಪೀಸನ್ನು ಹೀಗೆ ಜಸ್ಟ್ ಫೋಲ್ಡ್ ಮಾಡಬೇಕು. ಯಾಕಂದರೆ ನಮಗೆ ಎರಡೂ ಬದಿ ಸ್ಲೀವ್ ಇದ್ದು ವರ್ಕ್ ಬೇಕಲ್ಲ. ಸೊ ನಾನೀಗ ಫೋಲ್ಡ್ ಮಾಡ್ಕೊಳ್ತೇನೆ. ಈಗ ಏನು ಮಾಡುವ ಅಂದರೆ, ಈಗೊಬ್ಬರ ಸ್ಲೀವ್ಸ್ ಇದ್ದು ಸ್ಲೀವ್ಸ್ ಇದ್ದು ಲೆಂತ್ ಇದೆಯಲ್ಲ, ಸ್ಲೀವ್ಸ್ ಇದ್ದು ಲೆಂತ್ ಹತ್ತು ಇಂಚ್ ಇದೆ, ಸ್ಲೀವ್ಸ್ ರೌಂಡ್ ಸ್ಲೀವ್ ರೌಂಡು ಹತ್ತು ಇಂಚ್ ಇದೆ, ಹತ್ತು ಇಂಚ್ ಇದೆ. ಓಕೆ, ಅವರ ಆರ್ಮ್ ಹೋಲು ಫೋರ್ಟೀನ್ ಇದೆ ಅಂತ ತಿಳ್ಕೊಳ್ಳಿ. ಆರ್ಮ್ ಹೋಲ್ ಅಂದರೆ ಇಲ್ಲಿಗೆ ಕೈ ಬರುತ್ತಲ್ಲ, ಕೈ ಕಂಕುಳಡಿ ಆರ್ಮ್ ಹೋಲು ಫೋರ್ಟೀನ್ ಇದೆ ಅಂತ ತಿಳ್ಕೊಳ್ಳಿ. ಇದನ್ನು ನೀವು ನಿಮ್ಮ ಹತ್ರ ಮೆಷರ್ಮೆಂಟ್ ಬ್ಲೌಸ್ ಇದ್ದರೆ ನಿಮಗೆ ಈಸಿ, ಸೇಮ್ ಮೆಥಡಲ್ಲೇ ಮಾಡ್ಬೋದು. ಈಗೇನು ಮಾಡಬೇಕಂದ್ರೆ, ನಾನು ಮೆಷರ್ಮೆಂಟ್ ಬ್ಲೌಸ್ ಇದ್ದರೆ ನಿಮಗೆ ಈಸಿ ಮೆಥಡ್ ಇದೆ, ಬಟ್ ಯಾರಾದರೂ ನಿಮಗೆ ಬರೆದು ಕೊಟ್ಟರೆ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು ಅಂತ ಅದು ನಾನು ಹೇಳಿಕೊಡ್ತೇನೆ. ಮೆಷರ್ಮೆಂಟ್ ಬ್ಲೌಸ್ ಇತ್ತು ಅಂದರೆ ನಿಮಗೆ ಈಸಿ ಮೆಥಡಲ್ಲೂ ಮಾಡ್ಬೋದು, ಜಸ್ಟ್ ಅದರದ್ದು ಕಾಪಿ ತೆಗೆದ್ರೆ ಆಯಿತು. ಈಗ ಫಸ್ಟಿಗೆ ನಾವು ಯಾವುದಾದ್ರೂ ಪೇಪರ್ ಅಥವಾ ಲೈನಿಂಗ್ ಪೀಸ್ ತಗೊಂಡು ಈ ಟೈಪಲ್ಲಿ ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಆಮೇಲೆ ಸ್ಲೀವ್ ರೌಂಡ್ ಅಂದರೆ ನಮ್ಮ ಸ್ಲೀವ್ಸ್ ರೌಂಡ್ ಕೆಳಗಡೆ ಕೈ ಬರುತ್ತಲ್ಲ, ಅದು ಸ್ಲೀವ್ಸ್ ರೌಂಡು. ಇಲ್ಲಿ ಬರುತ್ತಲ್ಲ ನೋಡಿ, ಇಲ್ಲಿ ಬರುತ್ತಲ್ಲ, ಇದು ಸ್ಲೀವ್ ರೌಂಡ್. ಸೊ ಈಗ ನಾನು ಸ್ಲೀವ್ ರೌಂಡು ಐದು ಇಂಚ್, ಟೋಟಲ್ ಹತ್ತು ಇಂಚ್. ಸೊ ನಾನು ಇಲ್ಲಿ ಐದು ಇಂಚ್ ಪ್ಲಸ್ ಈ ಗೆರೆ ಹಾಕಿದ್ದೇನಲ್ಲ, ಇಲ್ಲಿಗೆ ಐದು ಇಂಚ್, ಈ ಸೈಡಿಗೆ, ಲೆಫ್ಟ್ ಸೈಡಿಗೆ ಐದು inch, total ten inch sleeve round ಆಯಿತು. ಈಗ ನಾವು ಲೆಂತ್ ಎಷ್ಟು ಕೊಟ್ಟಿದ್ದೇವೆ? ಲೆಂತ್ ಹತ್ತು ಇಂಚ್, ಸ್ಲೀವ್ ಲೆಂತ್ ಹತ್ತು ಇಂಚ್. ಸೊ ಹತ್ತು ಇಂಚಿಗೆ ಇಲ್ಲಿ ನಾವು ಮಿಡ್ಲಲ್ಲಿ ಮಾರ್ಕ್ ಹಾಕೊಳ್ಳುವ. ಓಕೆ, ಈಗ ಆರ್ಮ್ ಹೋಲ್ ಎಷ್ಟು ಕೊಟ್ಟಿದ್ದೇವೆ? ಫೋರ್ಟೀನ್. ಫೋರ್ಟೀನ್ ಅಂದರೆ ನಮ್ಮ ಕಂಕುಳಡಿ ಎಷ್ಟಿದೆ ಅಂತ, ಅಂದರೆ ಆರ್ಮ್ ಹೋಲ್ ಅಂದರೆ ಫೋರ್ಟೀನ್. ಫೋರ್ಟೀನ್ ಅಂದರೆ ಅದನ್ನು ಡಿವೈಡ್ ಮಾಡಬೇಕು, ಸೆವೆನ್, ಇಲ್ಲಿಂದ ಸೆವೆನ್, ಸ್ವಲ್ಪ ಹೀಗೆ ಮೇಲಿಟ್ಟರೆ ಆಯಿತು. ಇಲ್ಲಿಂದ ಸೆವೆನ್ ಪ್ಲಸ್ ರಿಟರ್ನ್ ಇಲ್ಲಿಗೆ ಕೂಡ ಸೆವೆನ್. ಈಗೇನು ಮಾಡಬೇಕಂದ್ರೆ ಈಗ ನಾವಿದನ್ನು ಜಾಯಿಂಟ್ ಮಾಡ್ಕೊಳ್ಳುವ.
ಹೀಗೆ ಜಾಯಿಂಟ್ ಮಾಡಿಕೊಂಡು ಇಲ್ಲಿ ಮಾತ್ರ ಸ್ವಲ್ಪ ಶೇಪ್ ಈ ರೀತಿ ಹಾಕಿದರೆ ಆಯಿತು, ಸ್ವಲ್ಪ ಶೇಪ್. ಓಕೆ, ಈಗ ಇದನ್ನು ಏನು ಮಾಡಬೇಕಾದ್ರೆ ಇದನ್ನು ಕಟ್ ಮಾಡ್ಕೊಳ್ಳುವ, ನಿಮಗೆ ಮಾರ್ಕಿಂಗ್ ಹಾಕಲಿಕ್ಕೆ ಬೇಕಲ್ಲ. ಇದು ಸ್ಲೀವ್ಸ್ ಇದ್ದು ಲೆಂತ್, ಇದು ಸ್ಲೀವ್ಸ್ ರೌಂಡ್, ಇದು ನಾವು ನಮ್ಮದು ಆರ್ಮ್ ಹೋಲು ಮೆಷರ್ಮೆಂಟ್ ಫೋರ್ಟೀನ್ ಬರುತ್ತೆ. ಅದನ್ನು ಎರಡು ಪಾಲು ಡಿವೈಡ್ ಮಾಡಬೇಕು, ಸೆವೆನ್ ಸೆವೆನ್. ಇದು ಸ್ಲೀವ್ಸ್ ರೌಂಡು, ಇಲ್ಲಿ ಫೈವ್, ಇಲ್ಲಿ ಫೈವ್, ಇದು ಲೆಂತ್ ಟೆನ್. ಸೊ ನಾನು ಇದನ್ನು ಫಸ್ಟಿಗೆ ಕಟ್ ಮಾಡ್ಕೊಳ್ತೇನೆ. ಅಂದರೆ ನೀವು ಸ್ಟಿಚಸ್ಸಿಗೆ ಕಟ್ ಮಾಡ್ಕೊಳ್ಳೋದಾದರೆ ಎರಡು ಇಂಚು ಎಕ್ಸ್ಟ್ರಾ ಇಡಬೇಕು, ಎರಡು ಸೈಡಲ್ಲಿ ಎರಡು ಎರಡು ಇಂಚು ಎಕ್ಸ್ಟ್ರಾ ಇಡಬೇಕು, ಅದು ಸ್ಟಿಚಿಂಗಿಗೆ ಬೇಕಾಗತ್ತೆ. ಬಟ್ ನಾನೀಗ ಇದು ಸ್ಟಿಚಿಂಗಿದ್ದು ಮೆಷರ್ಮೆಂಟ್ ಹೇಳಿಕೊಡೋದಲ್ಲ, ಇದು ನಾನು ನಿಮಗೆ ಜಸ್ಟ್ ಮಾರ್ಕಿಂಗಿದ್ದು ಮೆಷರ್ಮೆಂಟ್ ಹೇಳಿಕೊಡೋದು. ಇದೇ ರೀತಿ ನೀವು ಮಾರ್ಕ್ ಮಾಡಿ ವರ್ಕ್ ಮಾಡಿ ನೀವು ನಿಮ್ಮ ಟೈಲರ್ ಹತ್ರ ಕೊಡ್ಬೋದು ಸ್ಟಿಚ್ ಮಾಡಲಿಕ್ಕೆ. ಸೊ ಬೇರೆ ಮೆಥಡಲ್ಲೂ ಮಾಡ್ತಾರೆ, ಬಟ್ ನಾನು ಜಾಸ್ತಿ ಯೂಸ್ ಮಾಡೋದು ಇದೇ ಮೆಥಡ್ ಮೆಷರ್ಮೆಂಟಿಗೆಲ್ಲ. ಸೊ ಈಗ ನೋಡಿ, ಇದೀಗ ಸ್ಲೀವ್ ಪೀಸ್ ಈಸಿಯಾಗಿ ಗೊತ್ತಾಯ್ತು ನೋಡಿ. ಇದೀಗ ಸ್ಲೀವ್ ನೋಡಿ, ಸ್ಲೀವ್ ಇದು. ಓಕೆ, ಇದು ಸ್ಲೀವಾ. ಸೊ ನೆಕ್ ನೆಕ್ ಹೇಗೆ ಮೆಷರ್ಮೆಂಟ್ ಹಾಕೋದು ಅಂತ. ಸೊ ನೆಕ್ಕಿದ್ದು ಹೀಗೆ ಬರುತ್ತೆ ನೋಡಿ. ನೆಕ್ಕಿದ್ದು ಮೆಷರ್ಮೆಂಟ್ ಈಗ ಒಬ್ಬರದು ಫುಲ್ ಯಾವುದು ಬ್ಲೌಸ್ ಇದ್ದು ಲೆಂತ್ ಅಂದರೆ ಅವ್ರಿಗೆ ಎಷ್ಟು ಲೆಂತ್ ಬ್ಲೌಸ್ ಬೇಕಂದರೆ ಬ್ಲೌಸ್ ಲೆಂತ್ ಬ್ಲೌಸ್ ಲೆಂತ್ ಹದಿನಾಲ್ಕಿದೆ, ಅವರಿಗೆ ಡೀಪ್ ಹತ್ತು ಬೇಕು. ಸೊ ನಾನು ಹೇಗೆ ಮೆಷರ್ ಮಾಡ್ತೇನೆ ಅಂತ ನಿಮಗೆ ಹೇಳಿಕೊಡ್ತೇನೆ. ಈಗ ಇದು ಬ್ಲೌಸ್ ಲೆಂತ್, ಇದು ಒಂದು ಬ್ಲೌಸ್ ಲೆಂತ್ ಅಂತ ತಿಳ್ಕೊಳ್ಳಿ ನೀವು, ಅಥವಾ ಯಾವುದಾದ್ರೂ ಲೈನಿಂಗ್ ಪೀಸ ಪೇಪರ್, ನೀವು ಫಸ್ಟ್ ಪೇಪರ್ ಕಟ್ಟಿಂಗ್ ಮಾಡಿ, ಲೈನಿಂಗ್ ಪೀಸೆಲ್ಲ ಹಾಳು ಮಾಡ್ಕೊಳ್ಬೇಡಿ, ಫಸ್ಟ್ ಸ್ಟಾರ್ಟಿಂಗ್ ನೀವು ಪೇಪರ್ ಕಟ್ಟಿಂಗಲ್ಲೇ ಮಾಡಿ. ಸೊ ಈಗ ಬ್ಲೌಸ್ ಲೆಂತ್ ಫೋರ್ಟೀನ್ ಇದೆ ಅವರದ್ದು ಕಸ್ಟಮರಿದ್ದು. ಸೊ ನಾವೇನು ಮಾಡಬೇಕಂದ್ರೆ ಫೋರ್ಟೀನ್ ಬೇಕಾದರೆ ಫಿಫ್ಟೀನ್, ಫೋರ್ಟೀನ್ ಅಂದರೆ ಫಿಫ್ಟೀನಿಗೆ ಹಾಕ್ಕೊಳ್ಬೇಕು, ಯಾಕಂದರೆ ಅವರಿಗೆ ಒಂದು ಇಂಚ್ ಇಲ್ಲಿಗೆ fourteen blouse length, but fifteen ಹಾಕ್ಕೊಳ್ಬೇಕು, ಯಾಕಂದರೆ ಇಷ್ಟು ಅವರಿಗೆ ಫೋಲ್ಡಿಂಗ್ ಮಾಡಲಿಕ್ಕೆ ಬೇಕಾಗ್ತದೆ. ಸೊ ಈಗ ನಾವೇನು ಮಾಡುವ ಅಂದರೆ ಇದಕ್ಕೆ ಲೈನ್ ಹಾಕ್ಕೊಳ್ಳುವ, ಫಿಫ್ಟೀನಿಗೆ ಲೈನ್ ಹಾಕ್ಕೊಳ್ಳುವ ನಾವು. ಓಕೆ, ಫಿಫ್ಟೀನ್ ಇಂಚಸ್ ಇದೆಯಲ್ಲ, ಟೋಟಲ್ ಬ್ಲೌಸ್ ಲೆಂತ್ ಬರೋದು fourteen, but one inch extra ಇಟ್ಟಿದ್ದಾನೆ, ಇದು one inch one inch extra, ಇದು ಇಲ್ಲಿಂದ ಕೆಳಗಡೆ ಒನ್ ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗಿಗೆ. ಸೊ ಈಗ ಏನು ಮಾಡಬೇಕಂದ್ರೆ ಈಗ ನಾವು ಬ್ಲೌಸ್ ಲೆಂತ್ ಫೋರ್ಟೀನ್ ಆಯ್ತಲ್ಲ, ಸೊ ಫೋರ್ಟೀನಿಂದ ಟೋಟಲ್ ಬ್ಲೌಸ್ ಲೆಂತ್ ಇಲ್ಲಿಗೆ ಫೋರ್ಟೀನ್ ಆಯ್ತಲ್ಲ, ಫಿಫ್ಟೀನ್ ಇಟ್ಕೊಳ್ಳಿ. ಫಿಫ್ಟೀನ್ ಆದರೆ ಇಲ್ಲಿ ಕೂಡ ಮೇಲೆ ಕೂಡ ಮಾರ್ಕ್ ಮಾಡ್ಕೊಳ್ಬೇಕು, ಕೆಳಗೆ ಮಾತ್ರ ಮಾರ್ಕ್ ಮಾಡೋದಲ್ಲ, ಮೇಲೆ ಕೂಡ ಮಾರ್ಕ್ ಮಾಡ್ಕೊಳ್ಬೇಕು ಫಿಫ್ಟೀನ್ಗೆ. ಸೊ ಅದು ಇಲ್ಲಿಗೆ ಬರುತ್ತೆ ನೋಡಿ, ಎಂಡಿಗೆ ಬರುತ್ತೆ, ಈ ಶೀಟ್ ಉಂಟಲ್ಲ ಅದರ ಎಂಡಿಗೆ ಬರುತ್ತೆ. ಸೊ ಈಗ ನಾವು ಕರೆಕ್ಟ್ ಬ್ಲೌಸ್ ಮಾರ್ಕಿಂಗ್ ಮಾಡ್ಕೊಳ್ಬೇಕು ನೋಡಿ. ಹೀಗೆ ನಾನು ಬ್ಲೌಸ್ ಪೀಸನ್ನು ಕೂಡ ಹಾಗೆ ಫೋಲ್ಡ್ ಮಾಡಬೇಕು, ಕರೆಕ್ಟ್ ಮಿಡ್ಲ್. ಸ್ಲೀವಿಗೆ ಕೂಡ ನೀವು ಫೋಲ್ಡ್ ಮಾಡ್ಕೊಳ್ಬೇಕು, ಅಥವಾ ಹೀಗೆ ಕೂಡ ಫೋಲ್ಡ್ ಮಾಡ್ಕೊಳ್ಬೇಕು. ಇದೀಗ ನಾನು ಫೋಲ್ಡ್ ಮಾಡಿಕೊಂಡೆ. ಈಗ ಹೇಗೆ ಮಾಡೋದು ಅಂದರೆ, ಇಲ್ಲಿ ನಾವು ಸ್ಲೀವ್ಸ್ ಲೆಂತ್ ಫಿಫ್ಟೀನ್ ಇಲ್ಲಿಗೆ ಫೋರ್ಟೀನ್ ಅಥವಾ ಫಿಫ್ಟೀನ್ ಹಾಕಿದ್ವಲ್ಲ, ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಟೂ ಆ್ಯಂಡ್ ಹಾಫ್. ಮೇಲ್ಗಡೆ ನಾನು ಯಾವಾಗಲೂ ಟೂ ಆ್ಯಂಡ್ ಹಾಫೇ ತಗೊಳ್ಳೋದು ಶೋಲ್ಡರ್ ಇದು ಒಳಗಡೆದು ಲೆಂತ್. ಕೆಳಗಡೆ ಮಾತ್ರ ನಾನು ತ್ರೀ ತಗೊಳ್ತೇನೆ, ಯಾಕಂದರೆ ಇಲ್ಲದಿದ್ದರೆ ನಾರ್ಮಲ್ ನೀವು ನಾನು ಮಾಡಿ ತೋರಿಸ್ತೇನೆ ನೋಡಿ. ಅಲ್ಲಿ ಟೂ ಆ್ಯಂಡ್ ಹಾಫ್ ತಗೊಂಡೆ ನೋಡಿ, ಇಲ್ಲಿ ಎರಡೂವರೆ, ಇಲ್ಲಿ ಎರಡೂವರೆ. ಓಕೆ, ಅಲ್ಲಿ ಎರಡೂವರೆ, ಇಲ್ಲಿ ಎರಡೂವರೆ ಆಯ್ತಲ್ಲ. ಈಗ ಕಸ್ಟಮರ್ಗೆ ಬೇಕಾಗಿರುವಂತಹ ಡೀಪ್ ಟೆನ್ ಆ್ಯಂಡ್ ಹಾಫ್ ಇಡುವ, ಹತ್ತುವರೆ ಇಂಚಸ್ ಅವರಿಗೆ ಡೀಪ್ ಬೇಕು ಆಯಿತಾ. ಇಲ್ಲಿಂದ ಹತ್ತುವರೆ ಇಂಚಸ್ ನಾನು ಡೀಪ್ ಹಾಕ್ತೇನೆ ನೋಡಿ, ಹತ್ತುವರೆ ಇಂಚಸ್ ಡೀಪ್. ಸೊ ಇಲ್ಲಿಗೆ ಕೂಡ ಒಂದು ಮಾರ್ಕ್ ಹಾಕ್ಕೊಳ್ಳುವ, ಪೆನ್ನಲ್ಲಿ ಹಾಕ್ಕೊಳ್ಬೇಡಿ ಯಾವಾಗಲೂ, ಚಾಕ್ ಪೀಸ್ ಸಿಗುತ್ತಲ್ಲ ಅದರಲ್ಲೇ ಹಾಕ್ಕೊಳ್ಳಿ ಕ್ಲೋತಿಗೆ. ಇದು total blouse length plus one inch stitches. ಇಲ್ಲಿಂದ ಇಲ್ಲಿಗೆ ಡೀಪ್, ಮೇಲ್ಗಡೆ shoulder width two and half two and half five inch. ಕೆಳಗಡೆ ನಾನು ತ್ರೀ ಇಡ್ತೇನೆ, ತ್ರೀ ಪ್ಲಸ್ ತ್ರೀ ಸಿಕ್ಸ್ ಇಡ್ತೇನೆ. ಯಾಕಂದರೆ ಇಲ್ಲದಿದ್ದರೆ ಸ್ಟ್ರೈಟ್ ಬರುತ್ತೆ ಶೇಪ್. ಇಲ್ಲಿ ಐದಿಟ್ಟು ಇಲ್ಲಿ ಆರು ಇಟ್ಟರೆ ನಿಮಗೆ ಸ್ವಲ್ಪ ಹೀಗೆ ಬ್ರಾಡ್ ಟೈಪ್ ಬರುತ್ತೆ, ಅದಕ್ಕೋಸ್ಕರ ನಾನು ಕೆಳಗಡೆ ಮೂರು ಇಡ್ತೇನೆ, ಮೇಲ್ಗಡೆ ಎರಡೂವರೆ, ಕೆಳಗಡೆ ತ್ರೀ ಪ್ಲಸ್ ತ್ರೀ. ಸೊ ಈಗ ಇದನ್ನು ನಾವು ಜಾಯಿಂಟ್ ಮಾಡಿಕೊಳ್ಳುವ. ಸೊ ಈಗ ಇದನ್ನು ನಾವು ಹೀಗೆ ಜಾಯಿಂಟ್ ಮಾಡಿಕೊಳ್ಬೇಕು. ಜಾಯಿಂಟ್ ಮಾಡಿಕೊಂಡು ಜಸ್ಟ್ ಒಂದು ಶೇಪ್ ಕೊಡುವ, ನಮಗೆ ಯಾವ ಶೇಪ್ ಬೇಕು ಆ ಶೇಪನ್ನು ಹೀಗೆ ಕೈಯಲ್ಲೇ ಡ್ರಾ ಮಾಡ್ಕೊಳ್ಬೋದು. ಜಸ್ಟ್ ಇದೊಂದು ಶೇಪ್, ನೆಕ್ ಶೇಪ್, ಇದು ನೆಕ್ ಡಿಸೈನ್ ಆಯಿತಾ. ಸೊ ಇದನ್ನು ನಾವೇನು ಮಾಡುವ ಅಂದರೆ ಈಗ ನಾವು ಇದನ್ನು ಕಟ್ ಮಾಡ್ಕೊಳ್ಳುವ ಡಿಸೈನ್. ಈ ಶೀಟ್ ಇದು ಹೀಗೆ ಕಟ್ ಮಾಡ್ಕೊಳ್ಳೋದು ಬೇಡ, ಒಳಗಡೆ ಮಾತ್ರ ಕಟ್ ಮಾಡ್ಕೊಳ್ಳುವ. ಶೀಟ್ ಹಾಗೇನೇ ಇರಲಿ, ಒಳಗಡೆದು ಮೆಷರ್ಮೆಂಟ್ ಮಾತ್ರ ಕಟ್ ಮಾಡ್ಕೊಳ್ಳುವ ಹೀಗೆ. ನೀವು ಲೈನಿಂಗ್ ಎಲ್ಲ ಕಟ್ ಮಾಡುವಾಗ ಕರೆಕ್ಟ್ ಶೇಪ್ ಕಟ್ ಮಾಡ್ಕೊಳ್ಳಿ ಆಯಿತಾ. ನಾನೀಗಿದು ಶೀಟ್ ಅಲ್ಲ, ಸೊ ನಾನು ಹಾಗೇನೆ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಸೊ ಹೀಗೆ ನಾನು ಶೇಪ್ ಕೊಟ್ಟಿದ್ದೇನಲ್ಲ ಅಲ್ಲಿಗೆ ಹೀಗೆ ಕಟ್ ಮಾಡ್ಕೊಳ್ತೇನೆ. ಓಕೆ, ಈಗ ನಾನೊಂದು ಬ್ಲೌಸ್ ಪೀಸ್ ತಗೊಳ್ತೇನೆ. ಈಗ ನಾನು ನಿಮಗೆ ಬ್ಲೌಸ್ ಪೀಸ್ ಮೇಲೇ ಮಾರ್ಕ್ ಮಾಡಿ ತೋರಿಸ್ತೇನೆ. ಸೊ ಇದು ಒನ್ ಮೀಟರ್ ಕ್ಲೋತ್ ನಂದು, ಒನ್ ಮೀಟರ್ ಕ್ಲೋತ್. ಸೊ ಈಗ ನೋಡಿ, ಈಗ ಇದು ಒನ್ ಮೀಟರ್ ಕ್ಲೋತ್ ಅಲ್ವಾ. ಸೊ ಈಗ ಇದು ಕರೆಕ್ಟ್, ಈ ಬ್ಲೌಸ್ನ ಕರೆಕ್ಟ್ ನೀವು ಆಫ್ ಮಾಡ್ಕೊಳ್ಬೇಕು, ಫೋಲ್ಡ್ ಮಾಡಿ ಆಫ್ ಮಾಡ್ಕೊಳ್ಬೇಕು. ಮತ್ತೇನು ಮಾಡಬೇಕಂದ್ರೆ ನೀವು ಫಸ್ಟಿಗೆ ನೀವು ಎ ಫೋರ್ ಶೀಟ್ ಅಂಥದ್ದು ತೆಳು ಶೀಟಲ್ಲಿ ನೀವು ಬೇಕಾದ್ರೆ ಸ್ಕೆಚ್ ಮಾಡ್ಕೊಳ್ಬೋದು. ಬೇಕಾದರೆ ನಿಮಗೆ ಮೆಷರ್ಮೆಂಟ್ಗೆ ಬೇಕಾದರೆ ಚಾರ್ಟ್ ಪೇಪರ್ ಸಿಗುತ್ತೆ, ಅದರಲ್ಲೂ ಮಾಡ್ಕೊಳ್ಬೋದು. ಈಗ ನಾನು ಫಸ್ಟಿಗೆ ಸ್ಲೀವ್ಸ್ ಇದ್ದು ತೆಗೆದಿದ್ದೆ ಅಲ್ಲ ಮೆಷರ್ಮೆಂಟ್, ಅದನ್ನು ಜಸ್ಟ್ ಇಲ್ಲಿ ಇಡುದು. ಕರೆಕ್ಟ್ ನೋಡಬೇಕು, ಎರಡು ಡಿವೈಡ್ ಮಾಡಬೇಕು ಬ್ಲೌಸ್ ಪೀಸನ್ನು. ಡಿವೈಡ್ ಆದಮೇಲೆ ಆ ಎರಡು ಡಿವೈಡ್ ಆದಮೇಲೆ ಒಂದು ಡಿವೈಡ್ನ ಮಿಡ್ಲಲ್ಲಿ ಇದು ಇಡಬೇಕು ನೋಡಿ. ಇಟ್ಟು ನಾವು ಮಾರ್ಕ್ ಮಾಡ್ಕೊಳ್ಳುವ.
ಈಸಿ ಮೆಥಡ್ ಇದು ನಿಮಗೆ ಸ್ಟಿಚಸ್ ಮಾರ್ಕಿಂಗ್ ಮಾಡಲಿಕ್ಕೆ. ಜಸ್ಟ್ ನೋಡಿ ಹೀಗೆ ಹೀಗೆ ನೀವು ಪೇಪರ್ ಕಟ್ಟಿಂಗ್ ಮಾಡಿದ್ದೀರಲ್ಲ, ಅದರದ್ದೇ ಕಾಪಿ ತೆಗೆದ್ರೆ ಆಯಿತು. ಫುಲ್ ಮೆಷರ್ಮೆಂಟ್ ಫುಲ್ಲು ಕಾಪಿ ತೆಗಿಬೇಕು. ಬಟ್ ಮೆಷರ್ಮೆಂಟ್ ನಿಮ್ಗೆ ಎಷ್ಟು ಬೇಕಷ್ಟು ನೋಡ್ಕೊಳ್ಬೇಕು. ಡೀಪ್ ಎಷ್ಟು ಬೇಕು, ವಿಡ್ತ್ ಎಷ್ಟು ಬೇಕು, ಲೆಂತ್ ಎಷ್ಟು ಬೇಕು, ಅದೆಲ್ಲ ನೀವು ನೋಡ್ಕೊಳ್ಬೇಕು. ಈಗ ನೋಡಿ, ಒಂದು ಸೈಡಿದ್ದು ಮಾರ್ಕಿಂಗ್ ಆಯಿತು ಸ್ಲೀವಿದ್ದು. ನೋಡಿ, ಒಂದು ಸೈಡಿದ್ದು ಹೀಗೆ ಮಾರ್ಕಿಂಗ್ ಆಯಿತು. ಪರ್ಫೆಕ್ಟ್ ಆಗಿದೆ ನೋಡಿ, ಏನು ಚೇಂಜಸ್ ಇಲ್ಲ, ಏನು ನಿಮಗೆ ಕನ್ಫ್ಯೂಷನ್ ಇಲ್ಲ. ಗೊತ್ತಾಗದಿದ್ದರೆ ವಿಡಿಯೋನೊಂದು ಎರಡು ಸಲ ನೋಡಿ. ಈಗ ಒಂದು ಸೈಡ್ ಮಾರ್ಕಿಂಗ್ ಆಯ್ತಲ್ಲ, ಈಗ ಏನು ಮಾಡಬೇಕಂದ್ರೆ ಕರೆಕ್ಟ್ ನಾವು ಹೀಗೆ ಫೋಲ್ಡ್ ಮಾಡ್ಕೊಳ್ಬೇಕು ಬ್ಲೌಸ್ ಪೀಸನ್ನು. ಫೋಲ್ಡ್ ಮಾಡಿಕೊಂಡು ಫೋಲ್ಡ್ ಮಾಡ್ಕೊಂಡು ಏನು ಮಾಡಬೇಕಂದ್ರೆ ಟ್ಯಾಪ್ ಮಾಡಬೇಕು ಇದಕ್ಕೆ. ಜಸ್ಟ್ ಹೀಗೆ ಒಂದು ಸೈಡಿನ ಇನ್ನೊಂದು ಸೈಡಿಗೆ ಹೀಗೆ ಮಾಡ್ಕೊಳ್ಬೇಕು. ಹಾಗೇನಾಗುತ್ತೆ ಅಂದರೆ ನೀವು ಒಂದು ಸೈಡ್ ಮಾಡ್ಕೊಂಡಿರುವ ಮಾರ್ಕ್ ಇನ್ನೊಂದು ಸೈಡ್ ಕೂಡ ಸ್ವಲ್ಪ ಬರುತ್ತೆ, ಫುಲ್ ಬರಲ್ಲ. ನೀವು ಡಾರ್ಕಲ್ಲಿ ಮಾಡ್ಕೊಂಡಿದ್ರೆ ಫುಲ್ ಬರುತ್ತೆ, ಇಲ್ಲದಿದ್ದರೆ ಇಲ್ಲಿ ಸ್ವಲ್ಪ ಬರುತ್ತೆ ನೋಡಿ, ಹೀಗೆ ಕಾಣುತ್ತೆ. ಬಟ್ ನಿಮಗೆ ಮಾರ್ಕಿಂಗಿಗೆ ಸಾಕಾಗತ್ತೆ, ಕಾಣುತ್ತೆ ನೋಡಿ. ನೋಡಿ, ಇದೀಗ ಎರಡು ಸ್ಲೀವ್ ಮಾರ್ಕಿಂಗ್ ಆಯಿತು, ಇದು ಆಯಿತು, ಪ್ಲಸ್ ಅದರದ್ದು ಇನ್ನೊಂದು ಸೈಡು ಕೂಡ ಮಾರ್ಕಿಂಗ್ ಆಯಿತು, ಸ್ಲೀವ್ ಇದ್ದು ಮಾರ್ಕಿಂಗ್ ಆಯಿತು. ಈಗ ನೆಕ್ಕಿದು ಮಾರ್ಕಿಂಗ್ ಹೇಗೆ ಅಂದರೆ, ನೀವು ಸ್ಲೀವ್ಸ್ ಒಂದು ಸೈಡ್ ಹಾಕಿದರೆ ಅದರ ಒಪೋಸಿಟ್ ಸೈಡ್, ಈ ಸೈಡ್ ತುದಿಯಿಂದ ನೀವು ನೆಕ್ ಮಾರ್ಕಿಂಗ್ ಹಾಕ್ಕೊಳ್ಬೇಕು. ನೆಕ್ಕಿಂಗ್ ನೆಕ್ ಮಾರ್ಕಿಂಗ್ ಹಾಕ್ಕೊಳ್ಳುವಾಗ ಕೂಡ ಹಾಗೆ ಒಂದು ಬ್ಲೌಸ್ ಪೀಸನ್ನು ನೀವು ಕರೆಕ್ಟ್ ಡಿವೈಡ್ ಮಾಡ್ಕೊಳ್ಬೇಕು ಮಾತ್ರ. ಹೀಗೆ ಡಿವೈಡ್ ಮಾಡಿಕೊಂಡು ಇವಾಗ ಕಟ್ ಮಾಡಿದ್ದೀರಲ್ಲ ಬ್ಲೌಸ್ ಪೀಸ್, ಸೊ ಇದನ್ನು ಜಸ್ಟ್ ಇಲ್ಲಿ ಇಡಬೇಕು ನೋಡಿ. ಇಲ್ಲಿ ಇಟ್ಟು ಕರೆಕ್ಟ್ ನೋಡ್ಕೊಳ್ಬೇಕು. ಬ್ಲೌಸ್ನ ಡಿವೈಡ್ ಮಾಡಿ ಆ ಡಿವೈಡ್ನ ಮಿಡ್ಲು ಶೇರ್ ಆಗಬೇಕು, ಅರ್ಧ ನೆಕ್ ಈ ಸೈಡ್, ಅರ್ಧ ನೆಕ್ ಈ ಸೈಡ್ ಶೇರ್ ಆಗಿ. ಸೊ ಹೀಗೆ ಜಸ್ಟ್ ಹೀಗಿಟ್ಟು ಜಸ್ಟ್ ಹೀಗೆ ರಫ್ ಆಗಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮತ್ತೆ ಬೇಕಾದರೆ ನೀವು ಮತ್ತೆ ಬೇಕಾದರೆ ಶೇಪ್ ಕೊಟ್ಕೊಳ್ಬೋದು ನೋಡಿ. ಈಸಿ ಮೆಥಡ್, ನಾನು ಇದು ಹೇಳಿಕೊಡೋದು ನಿಮಗೆ ಈಸಿ ಮೆಥಡ್, ನೀವು ಯಾರು ಬೇಕಾದ್ರೂ ಮಾಡ್ಬೋದು ಹೀಗೆ ಕಾಪಿ ತೆಗೆದು. ಬಟ್ ನಿಮ್ಮ ಮೆಷರ್ಮೆಂಟ್ ಕರೆಕ್ಟ್ ಇರಬೇಕು, ನಿಮ್ಮ ಬ್ಲೌಸ್ನ ಅಳತೆ ನೀವು ಫಸ್ಟ್ ತಗೊಳ್ಬೇಕು ನೋಡಿ. ಇದಿಷ್ಟ ಆಯ್ತಲ್ಲ. ಈಗ ಫ್ರಂಟ್ ನೆಕ್ ಏನು ಮಾಡ್ಬೇಕಂದ್ರೆ, ನೀವು ನೆಕ್ಕಿದ್ದು ಹೀಗೆ ಕೂತ್ಕೊಂಡಿರ್ತೀರಲ್ಲ, ನಾನೀಗ ಎದುರು ಈಚೆ ಕೂತ್ಕೊಂಡಿದ್ದೇನೆ ಕಾಣುತ್ತಲ್ಲ, ಈ ಸೈಡ್ ಕೂತ್ಕೊಂಡಿದ್ದೇನೆ. ಸೊ ಆಗ ನಾವು ಈ ಬ್ಯಾಕ್ ನೆಕ್ನ ಈಗ ನಾವು ಹೀಗೆ ಕೂತ್ಕೊಂಡ್ರೆ ನಮ್ಮ ಎಡ ಸೈಡಿಗೆ ಫ್ರಂಟ್ ನೆಕ್ ಮೆಷರ್ಮೆಂಟ್ ಹಾಕಬೇಕು. ಇಲ್ಲಿಗೆ ಇಲ್ಲಿಗೆ ಹಾಕಬೇಕು, ಬಲಬದಿಗೆ ಹಾಕಬಾರ್ದು, ಎಡಬದಿಗೆ ಹಾಕಬೇಕು. ನಾವು ಬ್ಲೌಸ್ ಮಾರ್ಕ್ ಮಾಡ್ತೇವಲ್ಲ, ಅಲ್ಲಿ ನಾವು ಕೂತ್ಕೊಂಡ್ರೆ ನಮ್ಮ ಎಡಬದಿಗೆ ಇರಬೇಕು. ನಮ್ಮ ಎಡಬದಿಗೆ ಫ್ರಂಟ್ ನೆಕ್ ಮೆಷರ್ಮೆಂಟ್ ಹಾಕ್ಕೊಳ್ಳೋದು. ಸೊ ಎಡಬದಿಗೆ ಹಾಕ್ಕೊಳ್ಳೋದು. ಎಡಬದಿಗೆ ಹೇಗೆ ಹಾಕ್ಕೊಳ್ಳೋದಂದರೆ, ಈಗ ನೀವಿಲ್ಲಿ ಟೋಟಲ್ ಲೆಂತ್ ಹಾಕಿದ್ದೀರಲ್ಲ, ಗೊತ್ತಾಯ್ತಾ? ಇಲ್ಲಿ ಟೋಟಲ್ ಲೆಂತ್ ಹಾಕಿದ್ದೀರಲ್ಲ, ಇಲ್ಲಿ ಬ್ಲೌಸ್ ಇದು ಟೋಟಲ್ ಲೆಂತ್ ಇತ್ತಲ್ವ? ಸೊ ಟೋಟಲ್ ಲೆಂತ್ ಇತ್ತಲ್ಲ, ಅದರದ್ದು ಮಾರ್ಕ್ ಇದು ಎಂಡ್ ಮಾರ್ಕ್ ಇಲ್ಲಿಗೆ ಬಂದಿದೆ ನೋಡಿ, ಈ ಲೈನ್ ಈ ಲೈನ್. ಓಕೆ, ಅಲ್ಲಿಂದಲೇ ಈ ಲೈನಿಂದಲೇ ಫ್ರಂಟ್ ನೆಕ್ಕಿಗೆ ಕೂಡ ನಾವೊಂದು ಮಾರ್ಕಿಂಗ್ ಮಾಡ್ಕೊಳ್ಬೇಕು. ಈ ಲೈನಿಂದಲೇ ನಾವು ಹೀಗೆ ತೆಗಿಬೇಕು ಮಾರ್ಕ್. ಸೊ ಫ್ರಂಟ್ ನೆಕ್ಕಿಗೆ ಹೀಗೆ ಮಾರ್ಕಿಂಗ್ ಮಾಡ್ಕೊಳ್ಬೇಕು. ಅಂದರೆ ಟೋಟಲ್ ಲೆಂತ್ ಇದು ನಾವು ಮೇಲ್ಗಡೆ ಒಂದು ಮಾರ್ಕ್ ಹಾಕಿರ್ತೇವಲ್ಲ, ಅಡ್ಡ ಮಾರ್ಕ್, ಅದಕ್ಕೆ ಸ್ಟ್ರೈಟಾಗಿ ಇಲ್ಲಿವರೆಗೆ ಆ ಮಾರ್ಕಿಂಗ್ ತಗೊಂಡು ಬರಬೇಕು. ಈಗೇನು ಮಾಡಬೇಕಂದ್ರೆ ಒಂದು ಸ್ಕೇಲ್ ಅಷ್ಟು ಜಾಗ ಬಿಡು, ಇದವರಿಗೆ ಬಟನ್ ಹುಕ್ಸ್, ಬಟನಲ್ಲಿ ಇರುತ್ತಲ್ಲ ಹುಕ್ಸ್, ಅದನ್ನು ಫಿಕ್ಸ್ ಮಾಡಲಿಕ್ಕೆ ಬೇಕು. ಸೊ ನಾನು ಒಂದು ಸ್ಕೇಲ್ ಅಷ್ಟು ಜಾಗ ಬಿಡ್ತೇನೆ. ಈಗ ಫ್ರಂಟ್ ನೆಕ್ ಕಸ್ಟಮರ್ ಒಂದು ಸೆವೆನ್ ಇಂಚಸ್ ಡೀಪ್ ಬೇಕು ಅಂತ ತಿಳ್ಕೊಳ್ಳಿ ಕಸ್ಟಮರಿಗೆ. ಆಗ ಏನು ಮಾಡಬೇಕಂದ್ರೆ, ಆಗ ಈ ಲೈನ್ ಹಾಕಿದ್ದೀರಲ್ಲ, ಇದರ ಕೆಳಗಡೆ ಮೂರುವರೆ, ಇದರ ಮೇಲ್ಗಡೆ ಮೂರುವರೆ, ಸೊ ಏಳು. ಸೊ ಈಗ ಏನು ಮಾಡಬೇಕಂದ್ರೆ ಇಲ್ಲಿ ಒಂದು ಮಾರ್ಕ್ ಹಾಕೊಳ್ಳು, ಇಲ್ಲಿ ಸ್ಟ್ರೈಟಿಗೆ ಒಂದು ಮಾರ್ಕ್ ಹಾಕೊಳ್ಳುವ ಹೀಗೆ. ಸೇಮ್ ನಾನಾಗ ಹೇಳಿದ್ನಲ್ಲ, ಸೇಮ್ ಮೇಲ್ಗಡೆ ಎರಡು, ಕೆಳಗಡೆ ಇಲ್ಲಿ ಎರಡೂವರೆ. ನೋಡಿ, ನೀವು ಅಲ್ಲಿ ಬ್ಯಾಕ್ ನೆಕ್ಗೆ ಮೆಷರ್ ಹಾಕಿದ್ರಲ್ಲ, ಮೇಲ್ಗಡೆ ಎರಡೂವರೆ ಇಂಚಸ್, ಕೆಳಗಡೆ ಮೂರು ಇಂಚಸ್, ಸ್ವಲ್ಪ ಬ್ರಾಡ್ ಬರುತ್ತೆ ಡಿಸೈನ್ ಆಗ, ಆಯಿತಾ? ಸೊ ಹಾಗೆ ಮಾಡಿ ಇದನ್ನು ಇದಕ್ಕೆ ಅಟ್ಯಾಚ್ ಮಾಡುವ. ಹೀಗೆ ಅಟ್ಯಾಚ್ ಮಾಡಿ ನೋಡಿ, ಹೀಗೆ ಅಟ್ಯಾಚ್ ಮಾಡಿ ಜಸ್ಟ್ ಒಂದು ಹೀಗೆ ಶೇಪ್ ಕೊಟ್ಟರೆ ಆಯಿತು ಅಷ್ಟೇ. ಜಸ್ಟ್ ಒಂದು ಹೀಗೆ ಶೇಪ್ ಕೊಡಬೇಕು. ನೀವು ಯಾವಾಗಲೂ ಬ್ಯಾಕ್ ನೆಕ್ ಮೆಷರ್ ಹಾಕ್ತೀರಲ್ಲ, ಅದರ ಎಡ ಸೈಡಿಗೆ ಫ್ರಂಟ್ ನೆಕ್ ಮೆಷರ್ಮೆಂಟ್ ಬರೋದು. ಬಲ ಸೈಡಿಗೆ ಬಂದರೆ ಏನಾಗುತ್ತೆ ಅಂದರೆ ನಿಮ್ಮ ಸೆರಗು ಬೀಳುವಲ್ಲಿಗೆ ಡಿಸೈನ್ ಬರುತ್ತೆ.